Hello, ನಮಸ್ಕಾರ ವೀಕ್ಷಕರೇ, ಜ್ಞಾನ ಸಂಪತ್ತು ಚಾನಲ್ಗೆ ಸ್ವಾಗತ. ನೀವು ದಿನದ 24 ಗಂಟೆಗಳಲ್ಲಿ ಕನಿಷ್ಠ 8 ಗಂಟೆ ನಿದ್ದೆಯಲ್ಲಿ ಕಳೆಯುತ್ತೀರಿ. ಇದು ಬದುಕಿನ ಅನಿವಾರ್ಯ ಭಾಗ. ನಿದ್ರೆ ಅನ್ನೋದು ದೈವಿಕವಾದ ಅನುಭವ. ನಾವು ಗಾಢ ನಿದ್ರಾವಸ್ಥೆಯಲ್ಲಿದ್ದಾಗಲೇ ನಮ್ಮ ಬದುಕಿನ ಅನೇಕ ಸಮಸ್ಯೆಗಳಿಗೆ ಉತ್ತರ ದೊರೆಯುತ್ತದೆ ಎಂಬುದು ಕೂಡ ಸತ್ಯ. ನಿದ್ರೆ ಎಂದರೆ ನಿಮ್ಮ ದೇಹವನ್ನು ರಿಪೇರಿ ಮಾಡುವ ಒಂದು ಸಮಯ ಎಂದು ತುಂಬ ಜನರ ವಾದ. ಇದು ತಪ್ಪು ಕಲ್ಪನೆ. ದೇಹದ ಯಾವ ಭಾಗವೂ ನಿದ್ದೆ ಸಮಯದಲ್ಲಿ ವಿಶ್ರಾಂತಿ ಪಡೆಯುವುದಿಲ್ಲ. ನಿಮ್ಮ ಹೃದಯ, ಶ್ವಾಸಕೋಶ ಮತ್ತು ಎಲ್ಲ ಪ್ರಮುಖ ಅಂಗಗಳು ನಿದ್ರೆಯಲ್ಲಿದ್ದಾಗಲೂ ಕೆಲಸ ಮಾಡುತ್ತಲೇ ಇರುತ್ತವೆ. ಅದೇ ರೀತಿ ಡೈಜೆಷನ್ ಆಗಿರ್ಬೋದು, ನಿಮ್ಮ ಚರ್ಮ ಬೆವರನ್ನು ಹೊರಸೂಸುವುದು, ಮತ್ತು ನಿಮ್ಮ ಉಗುರು ಬೆಳೆಯುವುದಾಗಿರ್ಬೋದು ಅಥವಾ ಕೂದಲು ಬೆಳೆಯುವುದು, ಹೀಗೆ ನೀವು ನಿದ್ರಾವಸ್ಥೆಯಲ್ಲಿದ್ದಾಗಲೂ ಇವು ತಮ್ಮ ಕೆಲಸವನ್ನು ಮಾಡುತ್ತಲೇ ಇರುತ್ತವೆ. ಅದೇ ರೀತಿ ನಿಮ್ಮ ಸೂಪ್ತ ಪ್ರಜ್ಞೆ ಎಂದಿಗೂ ವಿಶ್ರಾಂತಿ ಪಡೆಯುವುದಿಲ್ಲ, ನಿದ್ರೆ ಮಾಡುವುದಿಲ್ಲ, ಯಾವಾಗಲೂ ಆ್ಯಕ್ಟಿವ್ ಆಗಿ ಇರುತ್ತದೆ, ಎಲ್ಲ ಅಂಗಗಳನ್ನು ನಿಯಂತ್ರಿಸುತ್ತಿರುತ್ತದೆ. ನೀವು ನಿದ್ರೆಯಲ್ಲಿ ಇದ್ದಾಗಲೇ ಬಹಳಷ್ಟು ಶಮನಕಾರಿ ಕ್ರಮಗಳು ದೇಹದಲ್ಲಿ ನಡೆಯುತ್ತವೆ. ಈ ಟೈಮಲ್ಲಿ ಕಾನ್ಷಿಯಸ್ ಮೈಂಡ್ ಮಧ್ಯಪ್ರವೇಶ ಮಾಡುವುದಿಲ್ಲ. ಹಾಗಾಗಿ ನಿದ್ರೆಯಲ್ಲಿ ಇದ್ದಾಗಲೇ ಉತ್ತರಗಳು ಮತ್ತು ಪ್ರತಿಕ್ರಿಯೆಗಳು ಸಿಗುತ್ತವೆ. ಎಷ್ಟೋ ವಿಜ್ಞಾನಿಗಳು ಕಂಪ್ಲೀಟ್ ಮಾಡದೇ ಇರುವ ಎಷ್ಟೋ ಸಂಶೋಧನೆಯನ್ನು ಸೂಪ್ತ ಪ್ರಜ್ಞೆ ಶಕ್ತಿಯಿಂದ ಪೂರ್ಣಗೊಳಿಸಿದ್ದಾರೆ. ಬಗೆಹರಿಯದ ಸಮಸ್ಯೆಯನ್ನು ಸೂಪ್ತ ಪ್ರಜ್ಞೆ ಶಕ್ತಿಯಿಂದ ಅವರು ಬಗೆಹರಿಸಿದ್ದಾರೆ. ಜೋಸೆಫ್ ಮರ್ಫಿಯವರು ಬರೆದಿರುವಂತಹ The Power of Your Subconscious Mind ಪುಸ್ತಕದಲ್ಲಿ ಸೂಪ್ತ ಪ್ರಜ್ಞೆ ಮನಸ್ಸಿನ ಶಕ್ತಿ ಬಗ್ಗೆ ತುಂಬ ವಿವರವಾಗಿ ಉದಾಹರಣೆ ಮೂಲಕ ವಿವರಿಸಿದ್ದಾರೆ. ಜೋಸೆಫ್ ಮರ್ಫಿಯವರು ಬರೆದಿರುವ ಪುಸ್ತಕದಲ್ಲಿ ನಿದ್ರಾವಸ್ಥೆಯ ವಿಸ್ಮಯದ ತುಣುಕು ನೋಡುವುದಾದರೆ, ಕೆಲವು ವರ್ಷಗಳ ಹಿಂದೆ ಜೋಸೆಫ್ ಮರ್ಫಿಯವರ ಸ್ಟೂಡೆಂಟ್ ನ್ಯೂಸ್ ಪೇಪರ್ ಒಂದನ್ನು ಜೋಸೆಫ್ ಮರ್ಫಿಯವರಿಗೆ ಕಳುಹಿಸಿರುತ್ತಾರೆ. ಆತನ ಹೆಸರು ರೇ ಹಮ್ಮರ್ಸ್ಟ್ರಾಮ್. ಈತ ಪಿಟ್ಸ್ಬರ್ಗ್ ಕಬ್ಬಿಣ ಅದಿರು ಘಟಕದಲ್ಲಿ ರೋಲರ್ ಆಗಿ ಕೆಲಸ ಮಾಡುತ್ತಿದ್ದ. ಆ ಘಟಕದಲ್ಲಿ ಹೊಸದಾಗಿ ಕೆಲವು ಯಂತ್ರೋಪಕರಣಗಳನ್ನು ಖರೀದಿ ಮಾಡಲಾಗಿತ್ತು. ಅದಕ್ಕೆ ಸ್ಟೀಲ್ ಬಾರ್ಗಳನ್ನು ಸಾಗಣೆ ಮಾಡುವ ತಂತ್ರಜ್ಞಾನವೂ ಇತ್ತು. ಇದನ್ನು ಕೂಲಿಂಗ್ ಬೆಡ್ಸ್ ಅಂತ ಕರೀತಿದ್ರು. ಯಂತ್ರ ಘಟಕವನ್ನು ಸ್ಥಾಪಿಸಿ ಉತ್ಪಾದಕತೆ ಮಾಡಲು ತಂತ್ರಜ್ಞರು ಅದೆಷ್ಟು ಪ್ರಯತ್ನಿಸಿದರೂ ಫಲಕಾರಿಯಾಗಿರಲಿಲ್ಲ. ಇಂಜಿನ್ ಸರಿಯಾಗಿ ಕೆಲಸ ಮಾಡುತ್ತಲೇ ಇರಲಿಲ್ಲ. ಹಲವು ದಿನಗಳ ಕಾಲ ತಂತ್ರಜ್ಞರು ಅದನ್ನು ಸರಿದಾರಿಗೆ ತರಲು ಪ್ರಯತ್ನ ಮಾಡುತ್ತಲೇ ಇದ್ದರು. ಆದರೆ ಏನೂ ಪ್ರಯೋಜನ ಆಗಲಿಲ್ಲ. ಆದರೆ ಹಮ್ಮರ್ಸ್ಟ್ರಾಮ್ಗೆ ಈ ಪ್ರಾಬ್ಲಮ್ಸ್ ಬಗ್ಗೆ ತುಂಬ ಚಿಂತೆ ಇತ್ತು. ಹೊಸದಾಗಿ ವಿಚಾರ ಮಾಡುವ ಮೂಲಕ ಯಂತ್ರದ ವಿನ್ಯಾಸ ಮಾಡುವ ಕಡೆಗೆ ಆತ ಪ್ರಯತ್ನ ನಡೆಸಿದ. ಆದರೂ ಏನೂ ನಡೆಯಲಿಲ್ಲ.
ಒಂದು ದಿನ ಮಧ್ಯಾಹ್ನದ ನಂತರದಲ್ಲಿ ಆತ ಸ್ವಲ್ಪ ನಿದ್ರೆಗೆ ಜಾರಿದ. ನಿದ್ದೆಯಲ್ಲಿದ್ದಾಗಲೇ ಆತನಿಗೆ ಸ್ವಿಚ್ ಪ್ರಾಬ್ಲಮ್ಸ್ ಬಗ್ಗೆ ಗಮನ ಹರಿಯಿತು. ಎದ್ದ ತಕ್ಷಣ ಆತನ ಹೊಸ ಡಿಸೈನ್ ರೆಡಿ ಮಾಡಲು ಶುರು ಮಾಡಿದ. ಇಲ್ಲಿ ಆತನ ಸಬ್ಕಾನ್ಷಿಯಸ್ ಮೈಂಡ್ ತುಂಬಾನೇ ಚೆನ್ನಾಗಿ ವರ್ಕ್ ಆಗಿದೆ. ಆತನ ಪ್ರಾಬ್ಲಮ್ಸ್ಗೆ ಇಲ್ಲಿ ಉತ್ತರ ಸಿಕ್ಕಿದೆ. ಆಗ ಯಂತ್ರ ಸರಿಯಾಗಿ ಕೆಲಸ ಮಾಡಲು ಶುರು ಮಾಡಿದೆ. ಆದ್ದರಿಂದ ನಿದ್ರೆ ನಿಮ್ಮ ಪಾಲಿಗೆ ಅತ್ಯುತ್ತಮ ಸಲಹೆಗಾರ. ನಿದ್ರೆಗೆ ಮುನ್ನ ನಿಮ್ಮ ಸೂಕ್ತ ಪ್ರಜ್ಞೆಯ ಅನಂತ ಬುದ್ಧಿಮತ್ತೆಗೆ ಸೂಕ್ತ ನಿರ್ದೇಶನ ಮತ್ತು ಮಾರ್ಗದರ್ಶನ ಕೊಡುವಂತೆ ಕೋರಿಕೆ ಸಲ್ಲಿಸಿ. ನೀವೊಂದು ಕಾದಂಬರಿ ಬರೆಯುತ್ತಿದ್ದೀರಿ ಎಂದಾದರೆ, ನಾಟಕ ಅಥವಾ ಇನ್ಯಾವುದೇ ಸೃಜನಾತ್ಮಕ ಕಾರ್ಯದಲ್ಲಿ ತೊಡಗಿದ್ದರೆ, ಸಂಶೋಧನೆಗೆ ತೊಡಗಿದ್ದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಜೊತೆಗೆ ರಾತ್ರಿ ವೇಳೆ ಮಾತುಕತೆಗೆ ತೊಡಗಿ. ನಿಮ್ಮೆಲ್ಲ ಜ್ಞಾನ, ಬುದ್ಧಿ ಮತ್ತು ಶಕ್ತಿ ಅಲ್ಲಿ ಆವಿರ್ಭವಿಸುತ್ತದೆ. ಹೊಸ ಪರಿಕಲ್ಪನೆಗಳು ನಿಮಗೆ ಸಿಗುತ್ತವೆ. ಸಮಸ್ಯೆಗೆ ಪರಿಪೂರ್ಣ ಪರಿಹಾರವೂ ಕೂಡ ದೊರಕುತ್ತದೆ. ಇವೆಲ್ಲವೂ ವಿಸ್ಮಯವೆಂಬಂತೆ ಘಟಿಸುತ್ತದೆ. ಇದಿಷ್ಟು ಈ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಒಳ್ಳೆಯ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.